Hi friends, good morning, welcome back to my YouTube channel. ಇದು Friday blog ಆಗಿರುತ್ತೆ. ಸ್ವಲ್ಪ ದೋಸೆ ಹಿಟ್ಟು ಹಾಕಿದ್ದೆ ನಿನ್ನೆ. ಮಗ ಪಡ್ಡು ಮಾಡು ಅಂದ, ಪಡ್ಡು ಮಾಡ್ತಾಯಿದ್ದೀನಿ. ಆಲ್ರೆಡಿ ನೈಟು ಸಾಂಬಾರಿತ್ತು, ಚೆನ್ನಾಗಿದೆ. ಅದೇ ಹೆಸ್ರು ಕಾಳು ಮತ್ತು ಬೇಳೆ ಸಾರು ಮಿಕ್ಸ್ ಮಾಡಿ ಮಾಡಿದ್ದೆ, ಅದೇ ಸಾಂಬಾರು ಹಾಕ್ತೀನಿ. ಇವನಂತೂ ಏನೂ ತಿನ್ನೋದೇ ಇಲ್ಲ, ಖಾಲಿ ದೋಸೆ ಪಡ್ಡುನೇ ತಿಂತಾನೆ. ಇವತ್ತು ನಾನು ಎಬ್ಸಿರಲಿಲ್ಲ, ಅವನೇ ಎದ್ದ. ಇನ್ನೂ ಟೈಮ್ ಇದೆ. ಎದ್ಬಿಟ್ಟು ರೆಡಿ ಮಾಡಿಸ್ದೆ ಫಸ್ಟು. ಮತ್ತು ಹಾಗೆ ಟೀ ಮತ್ತು ರಸ್ಕು ತಿಂತಾಯಿದ್ದಾನೆ. ಟಿಫನ್ ಮಾಡು ಅಂದರೆ ಮಾಡಲ್ಲ ಅಂದ. ಸ್ವಲ್ಪ ಟೀ ರಸ್ಕ್ ತಿಂದ. ಇವಾಗ ಟೈಮ್ ಆಯಿತು, ಕಳ್ಸೋಕೆ ಹೋಗ್ತಾಯಿದ್ದೀನಿ. ಚಿಂಟು ಇನ್ನೂ ಮಲಗಿದ್ದಾನೆ, ಅವ್ರ ಪಪ್ಪನ ಜೊತೆ ಬಿಟ್ಟು ಹೋಗ್ತಾಯಿದ್ದೀನಿ. ನಾನು ಹೋಗೋ ಅಷ್ಟೊತ್ತಿಗೆ ಬಸ್ ಬಂದೇ ಬಿಡ್ತು. ದಿಶು ಕಳಿಸ್ಬಿಟ್ಟು ಹಾಗೆ ಕೆಳಗಡೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಚಿಂಟುನೂ ಎದ್ದಿದ್ದ. ಅವ್ರ ಪಪ್ಪ ಟಿಫನ್ ಬೇಡ, ಹೊರಗಡೆ ತಿಂತೀನಿ ಅಂತ ಹೋದರು. ಇವನಿಗೂ ಪಡ್ಡು ಹಾಕ್ಕೊಟ್ಟು ತಿನ್ನಿಸಿ ಈಗ ಕೆಳಗಡೆ ಬಂದೆ. ಸ್ವಲ್ಪ ಗಿಡಕ್ಕೆಲ್ಲ ನೀರೇ ಹಾಕಿರಲಿಲ್ಲ, ಎಲ್ಲ ಒಣಗೋದಂಗಾಗಿತ್ತು. ಮೆಟ್ಲೆಲ್ಲ ತೊಳ್ಕೊಂಡು ಹಾಗೆ ಬಂದೆ ಪೈಪ್ ಹಿಡ್ಕೊಂಡು. ಇಲ್ಲೊಂದು ಸ್ವಲ್ಪ ಎಲ್ಲ ನೀರು ಹಾಕ್ಬಿಟ್ಟು ತೊಳೆದು ಮನೆಯೆಲ್ಲ ಒರೆಸಿದ್ದೀನಿ ನಿನ್ನೆನೇ. ಇವಾಗ ಹೋಗಿ ಪೂಜೆ ಮಾಡಬೇಕು. ಇಲ್ಲ ಆಲ್ಮೋಸ್ಟ್ ಟೈಮ್ ಆಗಿದೆ, ಇನ್ನೇನು ಮಗ ಬರೋ ಟೈಮ್ ಆಯಿತು. ಅವ್ರನ್ನ ಊಟ ಮಾಡಿಸಿ ಮಲಗಿಸಿ ಸಾಯಂಕಾಲನೇ ಪೂಜೆ ಮಾಡ್ತೀನಿ. ಮೆಟ್ಲೆಲ್ಲ ತೊಳೆದು ಗಿಡಗಳಿಗೆ ಸ್ವಲ್ಪ ನೀರು ಹಾಕಿ ಹಾಗೆ ಪೈಪ್ ಸುತ್ಕೊಂಡು ಮೇಲೆ ಹೋದೆ. ದಿಶುನು ಬಂದ, ಅವ್ರಿಗೂ ನಾವು ಎಲ್ಲರೂ ಒಟ್ಟಿಗೆ ಸ್ನಾನ ಮಾಡಿದ್ವಿ. ಇವಾಗ ಸ್ವಲ್ಪ ಹೊಟ್ಟೆ ಹಸ್ತಿದೆ, ಪಡ್ಡು ಅಥವಾ ದೋಸೆ ಹಾಕ್ಬಿಟ್ಟು ತಿನ್ನಿಸ್ಬೇಕು. ದೋಸೆ ಬೇಕು ಅಂತ ಇದ್ದಾರೆ, ದೋಸೆ ಹಾಕಿ ತಿನ್ನಿಸಿ. ಆಲ್ಮೋಸ್ಟ್ 1:30 ಆಗಿದೆ ಟೈಮು. ಅವ್ರಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿ ಆಮೇಲೆ ಮನೆ ಪೂಜೆ ಹಾಗೆ ಕಂಪ್ನಿ ಪೂಜೆ ಎಲ್ಲ ಮಾಡಬೇಕು.
ಎಣ್ಣೆ ಹಾಕ್ತೀಯಾ? ಎಣ್ಣೆ ಹಾಕಲ್ಲ. ಎಣ್ಣೆ ಹಾಕನಾ? ಹಾಕು ಹಂಗೆ. ಸೊ ಹಾಕಿ ಇಟ್ಕೋ, ಹಾಕು. ಯಾಕ ತೆಕ್ಕಿದ್ರೆ ತುಂಬ ಬಂದ್ಬಿಡು.
ನಾನು ಅಡುಗೆ ಮನೇಲಿ ದೋಸೆ ಮಾಡ್ತಾಯಿದ್ರೆ ಈ ಥರ ಕಾಟ ಕೊಡ್ತಾರೆ ನನ್ನ ಮಕ್ಕಳು, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಎಷ್ಟು ಹೇಳಿದ್ರು ಕೇಳಲ್ಲ. ಚಿಕ್ಕ ಚಿಕ್ಕ ವಯಸ್ಸಿಂದ ಅದೇ ಥರ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಹಂಗೆ ಹಿಂಗೆ ದೋಸೆ ಮಾಡಿಕೊಂಡು ಸ್ವಲ್ಪ ತಿನ್ನಿಸ್ದೆ ಅವ್ರಿಗೂ. ಈಗ ಒಂಚೂರೆಲ್ಲ ಪಾತ್ರೆ ಎಲ್ಲ ತಿಕ್ಕಿ ಕ್ಲೀನ್ ಮಾಡಬೇಕು ಅಡುಗೆ ಮನೆ.
ಊಟ ಮಾಡಿಸಿ ಮಲಗಿಸ್ದೆ, ಮಕ್ಕಳಿಬ್ಬರು ಮಲಗಿದ್ದಾರೆ. ಇವಾಗ ಆಲ್ಮೋಸ್ಟ್ 3:30 ಆಗಿದೆ. ಸ್ವಲ್ಪ TV ಸ್ಟ್ಯಾಂಡೆಲ್ಲ ಗಲೀಜಾಗಿತ್ತು, ಧೂಳಾಗ್ಬಿಟ್ಟಿತ್ತು, ಒರೆಸೇ ಇರಲಿಲ್ಲ. ಎಲ್ಲ ಒರೆಸ್ಬಿಟ್ಟು ಒಂಚೂರು ಕಸ ಗುಡಿಸಿ ಮತ್ತು ಮನೆಯೆಲ್ಲ ಕೊಳೆ ಮಾಡಿಬಿಟ್ಟಿದ್ದಾರೆ. ಬೆಳಿಗ್ಗೆನೇ ಕಸ ಗುಡಿಸಿದ್ದೆ, ಇನ್ನೊಂದು ಸ್ವಲ್ಪ ಕಸ ಗುಡಿಸ್ಬಿಟ್ಟು 4 ಗಂಟೆ ಮೇಲೆ ಮನೆ ಪೂಜೆ ಮಾಡಬೇಕು. ಹಾಗೆ ಅವ್ರು ಮಲಗಿದ್ದಾಗಲೇ ಕೆಳಗಡೆ ಹೋಗ್ಬಿಟ್ಟು ಕಂಪ್ನಿ ಪೂಜೆ ಕೂಡ ಮಾಡಿಬಿಡ್ತೀನಿ. ಅವ್ರು ಎದ್ಮೇಲೆ ಹೋದರೆ 1 ಅವರ್ ಆಗುತ್ತೆ ಪೂಜೆ ಮಾಡಿ ಬರೋದು, ತುಂಬ ಲೇಟಾಗುತ್ತೆ. ಅಲ್ಲೂ ಇಲ್ಲ ಅದು ಇದು ಕಿತ್ತಾಕ್ತಾರೆ. ಸೊ ಮಲಗಿದ್ದಾಗಲೇ ಹೋಗ್ಬಿಟ್ಟು ಪೂಜೆ ಮಾಡಿ ಬರ್ಬೇಕು ಇವಾಗ. ಇನ್ನೂ ಎದ್ದಿಲ್ಲ, ಯಾಕೋ ಗೊತ್ತಿಲ್ಲ. ಮನೆ ಪೂಜೆ ಎಲ್ಲ ಮುಗೀತು, ಕೆಳಗಡೆ ಹೋಗ್ತಾ ಇದ್ದೀನಿ. ಹೂವು ಬಾಳೆಹಣ್ಣೆಲ್ಲ ತಂದಿದ್ದರು ಯಜಮಾನ್ರು. ದೇವ್ರ ತಿಕ್ಕಿ ಏನು ಪೂಜೆ ಮಾಡಲ್ಲ, ಲಾಸ್ಟ್ ವೀಕ್ ಮಾಡಿದರು. ಹಾಗಾಗಿ ಸುಮ್ಮನೆ ದೀಪ ಹಚ್ತಾ ಇದ್ದೀನಿ. ಹಳೆ ಹೂವೆಲ್ಲ ತೆಗ್ದಾಕ್ಬಿಟ್ಟು ಸ್ವಲ್ಪ ಧೂಳಾಗಿತ್ತು, ಎಲ್ಲ ಕ್ಲೀನ್ ಮಾಡಿ ಒರೆಸಿ ಹೊಸ ಹೂವು ಬಾಳೆಹಣ್ಣಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಕೆಳಗಡೆ ಹೋಗಿ ಬರೋ ಅಷ್ಟೊತ್ತಿಗೆ ಎದ್ದಳ್ತಾ ಇದ್ದರು. ಮೊನ್ನೆ ಮ್ಯಾಂಗೋ ತಂದಿದ್ದರು, ಎಲ್ಲ ಸ್ವಲ್ಪ ಹಣ್ಣಾಗ್ಬಿಟ್ಟಿದ್ದಾವೆ. ಮೊನ್ನೆ ಒಂದು 2-3 ತಿಂದಿದ್ದ, ಮತ್ತು ಸ್ವಲ್ಪ ಬೇದಿ ಸ್ಟಾರ್ಟ್ ಆಗಿತ್ತು ಅಂತ ನಾನು ತಿನ್ನಿಸೇ ಇರಲಿಲ್ಲ. ಇವಾಗ ಒಂಚೂರು ಹಣ್ಣಾಗ್ಬಿಟ್ಟಿದೆ, ಎಲ್ಲನೂ ತಿನ್ನಿಸಿ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋದೆಲ್ಲ ಚೆಲ್ಬಿಡಬೇಕು. ನಮ್ಮ ಚಿಂಟುಗಂದರೂ ಮ್ಯಾಂಗೋ ತುಂಬ ಇಷ್ಟ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. Thanks for watching. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.